ಅಪೂರ್ವ, ಅಪೂರ್ವ.
ಏನಪ್ಪ?
ಬಾ ಮಗಳೇ, ಇವತ್ತು ಏನ್ ಗೊತ್ತಾ?
ಏನಪ್ಪ?
ಇವತ್ತು ನಿನ್ನ ಹುಟ್ಟು ಹಬ್ಬ.
ಹೌದಾ ಅಪ್ಪ?
ಮಗಳೇ, ನಿನಗೆ ತಾಯಿ ಇದ್ರೆ ಎಷ್ಟು ಸಂತೋಷ ಪಡ್ತಾಳೆ ಗೊತ್ತಾ?
ಅಪ್ಪ, ನನಗೆ ತಂದೆ ತಾಯಿ ಎಲ್ಲವೂ ನೀನೇ ಅಪ್ಪ. ಅಪ್ಪ, ನೀನು ನನ್ನ ಪಾಲಿನ ದೇವರಪ್ಪ, ದೇವರು.
ಅಳಬೇಡ ಮಗಳೇ. ನೋಡು, ಇದೇನ್ ಗೊತ್ತಾ? ಒಡ ಹುಟ್ಟಿದವರ ಮನೆ. ಈ ಮನೆಯಲ್ಲಿ ನೀನು ಸಂತೋಷವಾಗಿ ಖುಷಿ ಖುಷಿಯಾಗಿರ್ಬೇಕೆಂಬುದೇ ಈ ನಿನ್ನ ಅಪ್ಪನ ಆಸೆ ಮಗ, ಈ ನಿನ್ನ ಅಪ್ಪನ ಆಸೆ. ಇಲ್ಲಿ ಈಗ ನಿನ್ನ ಹುಟ್ಟುಹಬ್ಬಕ್ಕೆ ಯಾರು ಬರ್ತಾರೆ ಗೊತ್ತಾ?
ಯಾರು ಅಪ್ಪ?
ಅತ್ತೆ, ಮಾವ, ಮತ್ತೆ ಸೂರ್ಯ, ಕಿರಣ ಇವರೆಲ್ಲರೂ ಬರ್ತಾರೆ. ಅಳಬೇಡ. ಮುಂದೆ ನೋಡು, ಅತ್ತೆ, ಮಾವ, ಸೂರ್ಯ, ಕಿರಣ ಬಂದಿದ್ದಾರೆ. ನಮಸ್ಕಾರ ಮಾಡು.
ಅಪೂರ್ವ,
ನಮಸ್ಕಾರ.
ಎಲ್ಲಿಡಮ್ಮ. Wish you many many happy returns of the day. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೋಡಿದ್ರ ನನ್ನ ಸೊಸೆ ಎಷ್ಟೊಂದು ಮುದ್ದಾಗಿ ಕಾಣ್ತಾ ಇದ್ದಾಳೆ ಅಂತ.
ಹಾ, ಈ ಕಡೆ ನೋಡು, ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ.
ಏ, ವಿಶ್ ಮಾಡ್ರು. ನೀವೇ ತಿನ್ಬಿಡ್ತೀರಾ ಚಾಕ್ಲೇಟು?
ಸೂರ್ಯ, ಏನ್ ಮಾಡ್ತೀಯ? ಹಾ, ಅದೇ ಮಗ, ಈಗ ಬರೋದಕ್ಕೆ ಕೇಕ್ ಕಟ್ಕೊಂಡೋಣ.
ಅಣ್ಣ. ಹಾ, ಬಾಪ. ತಗೋ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ. Happy birthday to you. Happy birthday to you. Happy birthday to Apoorva. Happy birthday to you.
ಹಾ, ಮತ್ತೆ ಎಲ್ಲ ತಿನ್ನಿಸ್ತೀನಿ. ಹೀಗೆ ಕಟ್ ಮಾಡಿ. ಹಾ, ಇರು, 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 ಇರು. ಜಾಣ ಮಗಳು. ಹಾಗೆ ನೀವು ಬನ್ರಿ. ರೀ, ಕೊಡ್ರಿ ಇಲ್ಲಿ. ಏ ಕಿರಣ, ನೀನು ತಿನ್ಸು. ಹಾ, ಎಲ್ಲ ಇವ್ರಿಬ್ರು ತಿನ್ಬೇಕು.
ಅಣ್ಣ, ಬಾಯಿಲಿ.
ನೋಡು, ಸದಾನಂದ ಐಸ್ ಕ್ರೀಮ್.
ಅಣ್ಣ, ನನಗೇನೋ ಒಂದು ಕೇಳ್ಬೇಕು, ನೀನ್ ದೂರ ದೂರನೇ ನಿಂತ್ಕೋತಾ ಇದ್ರೆ.
ಹೇಳ್ ತಂಗಿ, ಈ ಅಣ್ಣ.
ಇಷ್ಟೇ ಪ್ರೀತಿ ನಿಂಗೆ, ನನ್ನ ಮೇಲೆ ಪ್ರೀತಿನೇ ಇಲ್ಲ.
ತಂಗಿ, ನನ್ನ ಮುದ್ದು ತಂಗಿ ಬಾ.
ಅಣ್ಣ, ಇವತ್ತು ನಾನು ನಿಮ್ಗೆ ಏನ್ ತಂದಿದ್ದೀನಿ ಗೊತ್ತಾ? ಪ್ರತಿ ಸರಿ ನೀನೇ ಹಾಡು ಹಾಡ್ತಾ ಇದ್ದಲ್ವಾ? ಇವತ್ತು ನಾನೇ ನನ್ನ ಕೈಯಾರೆ ಒಂದು ಹಾಡು ಬರ್ಕೊಂಡು ಬಂದಿದ್ದೀನಿ.
ಹೌದಾ?
ಅದನ್ನ ನೀನ್ ಹಾಡ್ಬೇಕು.
ನಾನು ಹಾಡ್ಬೇಕಾ?
ಇನ್ ಯಾರನ್ನ ಕರೀಲಿ?
ಓಕೆ ತಂಗಿ.
ನೀನೇ ಹಾಡ್ಬೇಕು.
ನಾನು ಹಾಡ್ತೀನಿ ಬಿಡು.
ಹಾ.
ನಾನು ಹಾಡ್ತೀನಿ, ಜೊತೆಗೆ ನೀವೆಲ್ಲರೂ ಕೂಡಿ ಡಾನ್ಸ್ ಮಾಡ್ಬೇಕು.
ಹಾ. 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 ಅಷ್ಟೇ ತಾನೇ?
ಅಷ್ಟೇ.
ತಗೋ.
ಮಕ್ಕಳ, ಡಾನ್ಸ್ ಮಾಡ್ಬೇಕಾಯ್ತಾ? ಇವತ್ತು ಅಪೂರ್ವ ಹುಟ್ಟುಹಬ್ಬ, ನೀವೆಲ್ಲ ಕೂಡ ಡಾನ್ಸ್ ಮಾಡ್ಬೇಕು. ನೋಡು, ಮಾಮ ಹಾಡ್ತೀನಿ. ಹಾ?
ತಗೋ.
ಅಪೂರ್ವ, ಈ ಸುದಿನ ನಿನ್ನ ಜನುಮದಿನ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ, ಹೊಸತಿನಲಿ ಈ ಜೀವವೇ ನಲಿಯಲಿ ಹರುಷದಲ್ಲಿ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂದಗೆ ಕಣ್ಣನ ಕರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂದಗೆ ಕಣ್ಣನ ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಕಲ್ಲಿನ ಮನಸ್ಸನ ಪಾವನ ತೊಳೆಯುವುದು ಪ್ರೀತಿಯ ಚೆಲುವೆ. ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಗಳು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಗಳು ನೋಡು. ಪ್ರೀತಿಯ ನಲುಮೆಯು ನೀಡಿತು ನನಗೆ, ನನ್ನಿ ಪ್ರಾಣವ ಮೀಸಲು ನಿನಗೆ. ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ. ಹಳೆಯದು ಮರೆಯಲಿ, ಹೊಸತಿನಲಿ ಈ ಜೀವವೇ ನಲಿಯಲಿ ಹರ್ಷದಲ್ಲಿ. ಈ ಸುದಿನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ, ನಿನ್ನ ಜನ್ಮದಿನ, ನಿನ್ನ ಜನ್ಮದಿನ.